ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಫುಲ್ ಬ್ಲೌಸ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇವತ್ತು ನಿನ್ನೆ ಒಂದು ವಿಡಿಯೋ ಒಳಗೆ ಫ್ರಂಟ್ ಸೈಡ್ ಯಾವ ರೀತಿಯಾಗಿ ಬ್ಲೌಸ್ನ stitching ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಕ್ರಾಸ್ ಬೆಲ್ಟು ಮತ್ತು ಹುಕ್ಸ್ ಪಟ್ಟಿ, ಕಾಜ್ ಪಟ್ಟಿ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ. ಆ ವಿಡಿಯೋ ಬೇಕು ಅಂತಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಅಂತಂದರೆ ಎಂಡಿಂಗ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಸೊ ಹಿಂಗಾಗಿ ನೀವು ಚೆಕ್ ಮಾಡ್ಕೋಬೋದು. ಇವಾಗ ನಾನು ಬ್ಲೌಸ ಲೆಂತ್ ಕರೆಕ್ಟಾಗಿದ್ದಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀನಿ. ಹಾಗೆ 1.5 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ವಿ ಸೊಂಟದ ಬೆಲ್ಟನ್ನು ಫೋಲ್ಡ್ ಮಾಡಲಿಕ್ಕೆ ಅಂತ ಹೇಳಿ. ಇಲ್ಲ ನೀವು ಬೇರೆ ಬಟ್ಟೆನ ಅಟ್ಯಾಚ್ ಮಾಡ್ತೇನೆ ಅಂತಂದ್ರೆ ಅರ್ಧ ಇಂಚು ಅಷ್ಟೇ ಎಕ್ಸ್ಟ್ರಾ ತೊಗೊಳ್ರಿ. ನಾ ಇವಾಗ ಅದೇ ಬ್ಲೌಸ್ ಏನೈತಲ್ಲ ಅದನ್ನ ಫೋಲ್ಡಿಂಗ್ ಮಾಡ್ಬೇಕಂತ ಹೇಳಿ 1.5 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ನಿ. ಇವಾಗ ಫ್ರಂಟ್ ಸೈಡೆಲ್ಲ stitching ಮಾಡೋದು ಕಂಪ್ಲೀಟ್ ಆಗೈತಿ. ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿದಿಲ್ಲ ಬಟ್ಟೆ ಅಂತ ಅದನ್ನ ಅಳತೆ ಮಾಡ್ಕೊಂಡಿದ್ನಿ, ಕರೆಕ್ಟಾಗಿಯೇ ಇದೆ. ನಾವು ಕಟ್ಟಿಂಗು ಮತ್ತು stitching ಕರೆಕ್ಟಾಗಿ ಮಾಡಿದ್ವಿ ಅಂತಂದ್ರೆ ಬ್ಲೌಸಲ್ಲಿ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ಮ ಬರೋಂಗಿಲ್ಲ. ಬ್ಲೌಸ್ ಲೆಂತು 13 ಇಂಚಿತ್ತು. ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚು ಮತ್ತು ಕೆಳಗಡೆ ಸೊಂಟದ ಬೆಲ್ಟು ಫೋಲ್ಡಿಂಗೋಸ್ಕರ 1.5 ಇಂಚ್ ಅಂತ ಹೇಳಿ ಟೋಟಲಾಗಿ ನಾವು ಬ್ಲೌಸ್ ಲೆಂತನ್ನು 15 ಇಂಚ್ ತೊಗೊಂಡಿದ್ವಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ನಾನು ಬ್ಲೌಸ್ ಕೊರಳಿನ ಲೆಂತ್ನ ಮಾರ್ಕ್ ಮಾಡ್ತಾಯಿದ್ದೀನಿ. 9 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 9 ಇಂಚು stitching ಮಾರ್ಜಿನ್ ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚು ನೀವು ತೆಗೆದ್ರೆ ಇದು 8.5 ಇಂಚು ರೆಡಿ ಬರ್ತೈತಿ. ನೀವು ಯಾವ ಮೆಜರ್ಮೆಂಟ್ ಬ್ಲೌಸ್ ಹೊಲ್ಲತ್ತಾರಲ್ಲ ಅದನ್ನು ಬ್ಲೌಸ್ ಲೆಂತ್ನ ನೋಡಿಕೊಂಡು ನೀವು ಹೆಚ್ಚಿದ್ರೆ ಹೆಚ್ಚು, ಇದಕ್ಕೂ ಕಡಿಮೆ ಇದ್ದರೆ ಕಡಿಮೆ ಇಟ್ಕೊಂಡು ಮಾರ್ಕ್ನ ಮಾಡ್ಬೋದು. ಕೆಳಗಡೆ ನೆಕ್ ಬಿಡ್ತು ನಾನು 2.25 ಇಂಚ್ ತಗೊಂಡಿದ್ದೀನಿ. ಇಲ್ಲಿ ಶೋಲ್ಡ್ರ್ ಹತ್ರ 2 ಇಂಚ್ ತಗೊಂಡು ನಾನು ಜಾಯಿಂಟ ಮಾಡ್ತಾಯಿದ್ದೀನಿ. ನಿಮ್ಗೆ ಬ್ರಾಡ್ ಬೇಕು ಅಂತಂದರೆ ನೀವು ಕೆಳಗಡೆ ಸೈಡ 2.5 ತೊಗೋಬೋದು, ಅದಕ್ಕೂ ಜಾಸ್ತಿ ತೊಗೋಬೋದು. ನಾನಿಲ್ಲಿ 2.25 ಇಂಚ್ ಸಾಕಂತ ಹೇಳಿ ತೊಗೊಂಡು ಇವಾಗ ಕೊರಳಿನ ಸೇಪ್ನ ರೌಂಡ್ ಸೇಪ್ನ ನಾನು ಕೊಡ್ಲಾಕತ್ತೇನೆ. ಈ ಒಂದು ವಿಡಿಯೋ ಅಂತಂದ್ರೆ ನಾನು ಎಲ್ಲ ಒಂದೇ ವಿಡಿಯೋ ಒಳಗೆ ಕನ್ಫ್ಯೂಸ್ ಆಗ್ತೈತಿ. ಸ್ಟಾರ್ಟಿಂಗ್ ಯಾರೆಲ್ಲ ಮನ್ಯಾಗ ಮೊಬೈಲ್ ನೋಡ್ಕೊಂಡು ಸ್ಟಿಚ್ ಮಾಡ್ಲಾತಿರ್ತಾರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾ ಯಾವ ಮೆಥಡಲ್ಲಿ ಬ್ಲೌಸ್ನ stitching ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತಾನೆ. ಇವತ್ತು ಫುಲ್ ಬ್ಲೌಸ್ ಮುಂದಿನೇ ಒಂದು ಫ್ರಂಟ್ ಸೈಡ್ ಯಾವ ರೀತಿಯಾಗಿ stitching ಮಾಡೋದು ಅಂತ ತೋರಿಸಿದ್ನಿ. ಆ ನಂತರ ಇವಾಗ ಬ್ಯಾಕ್ ಪಾರ್ಟು ಎಲ್ಲ ರೆಡಿ ಮಾಡಿಕೊಂಡು ಯಾವ ರೀತಿಯಾಗಿ stitching ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಹಾಗೆ ಸೊಂಟ ಸುತ್ತಳತೆ 7 ಇಂಚು ಮತ್ತು ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ಗೋಸ್ಕರ ಅಂಥೇಳಿ 1 ಇಂಚು ಮತ್ತು ಇನ್ನೂ 1.5 ಇಂಚು stitching ಮಾರ್ಜಿನ್ಗೋಸ್ಕರ ಅಂತ ಮಾರ್ಕ್ ಮಾಡಿದ್ದೀನಿ. ಹಾಗೆ ಅದು ಸುತ್ತಳತೆ ಎಷ್ಟೈತಲ್ಲ ಅದನ್ನ ಮಾರ್ಕ್ ಹಾಕಿ stitching ಮಾರ್ಜಿನ್ನ ಮಾರ್ಕ್ ಹಾಕಿದ್ದೀನಿ. ಎರಡು ಇವಾಗ ಮಾರ್ಕನ್ನು ಜಾಯಿಂಟ ಮಾಡ್ಲಾಕತ್ತೀನಿ. ನೋಡ್ತಾ ಇರ್ಬೋದು, ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಬಂದೈತಿ.
ಇವಾಗ ಎಕ್ಸ್ಟ್ರಾ ಬಟ್ಟೆನ ನಾನು ಕಟ್ ಮಾಡಿ ತೆಗಿತೀನಿ. ನಿಮಗೆ ಬೇಕು ಅಂತಂದ್ರೆ stitching ಮಾರ್ಜಿನ್ನ 2 ಇಂಚ್ ಕೂಡ ಇಟ್ಕೋಬೋದು, ಎಷ್ಟು ಬೇಕಲ್ಲ ಅಷ್ಟು ಇಟ್ಕೋಬೋದು. ಇದಾದ ನಂತರ ಇವಾಗ ನೆಕ್ಸ್ಟ್ ನಾನು ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ತೀನಿ. ಇವಾಗ ಸೊಂಟ ಸುದ್ದತೆ 7 ಇಂಚ್ ತೊಗೊಂಡಿದ್ವಲ್ವ, ಅಂದ್ರೆ 28ನ್ನು ನಾವು 4 ಭಾಗ ಮಾಡಿ ಒಂದು ಭಾಗ ನಾನು ಮಾರ್ಕ್ ಮಾಡಬೇಕಾಕತಿ. ಇವಾಗ ಅದನ್ನು ಅರ್ಧನ ನಾನು ತಗೊಂಡು ಮಾರ್ಕ್ ಮಾಡಿದ್ದೀನಿ. ಅರ್ಧನ 7 ಇಂಚ್ ಇತ್ತಲ್ವ, ಅದನ್ನು ಅರ್ಧ ಮಾಡಿಬಿಟ್ಟು ನಾನು ಡಾಟ್ ಪಾಯಿಂಟನ್ನು ಮಾರ್ಕ್ ಹಾಕಿ ಆ ಸೈಡ್ ಅರ್ಧ ಇಂಚು ಈ ಸೈಡ್ ಅರ್ಧ ಇಂಚನ್ನು ಮಾರ್ಕ್ ಮಾಡಿ ಮತ್ತು ಲೆಂತ್ನ ಡಾಟ್ ಲೆಂತ್ನ ನಾನು 3.5 ಇಂಚ್ಗೆ ಮಾರ್ಕ್ ಮಾಡಿದ್ದೀನಿ. ನಿಮಗೆ ರೆಡಿ ಬ್ಲೌಸ್ ಒಳಗೆ ಎಷ್ಟೈತಿ ನೋಡಿಕೊಂಡು ಕೂಡ ಮಾರ್ಕ್ ಮಾಡ್ಬೋದು. ಇದು ಕರೆಕ್ಟಾಗಿಯೇ ಇರುತ್ತೆ, ಕನ್ಫ್ಯೂಸನ್ ಬೇಡ. ಯಾಕಂತಂದ್ರೆ ಬ್ಯಾಕ್ ಪಾರ್ಟಲ್ಲಿ ತುಂಬ ಜನ ಯಾವ ರೀತಿಯಾಗಿ ಡಾಟ್ನ ನಾವು ಮಾರ್ಕ್ ಮಾಡೋದು stitching ಮಾಡುವಾಗ ಅಂಥೇಳಿ ಕನ್ಫ್ಯೂಷನ್ ಆಗ್ತಿರ್ತೈತಲ್ಲ. ಈ ರೀತಿಯಾಗಿ ನೀವು ಆರಾಮಾಗಿ ಬ್ಲೌಸ್ನ ಕಂಪ್ಲೀಟ್ ಮಾಡ್ಬೋದು ನೋಡಿರಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ಎಲ್ಲ ಮಾರ್ಕ್ ಮಾಡಿ ಕಟಿಂಗ್ ಕಂಪ್ಲೀಟ್ ಆಯ್ತಲ್ವ. ಇವಾಗ ಫ್ರಂಟ್ ಪಾರ್ಟ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಇವಾಗ ಜಾಯಿಂಟ್ ಮಾಡ್ಕೊಳ್ತೀನಿ. ಪೈಪಿಂಗ್ ಏನೈತಲ್ಲ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಎರಡೂ ಜಾಯಿಂಟ್ ಮಾಡಿದ ನಂತರನೇ ನಾನು ಪೈಪಿಂಗ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ಬಟ್ಟೆ ಶಾರ್ಟೇಜ್ ಇರೋದ್ರಿಂದ ನಾನು ಕ್ರಾಸಾಗಿ ಬಟ್ಟೆನ ಕಟಿಂಗ್ ಮಾಡ್ತಾಯಿಲ್ಲ. ಪೈಪಿಂಗ್ ನೀಟಾಗಿ ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ನಾವು ಕ್ರಾಸಾಗಿ ಕಟಿಂಗ್ ಮಾಡಬೇಕು. ಮತ್ತು ಇದೇ ಬಟ್ಟೆ ಒಳಗೆ ಡೋರಿ ಕೂಡ ಅಟ್ಯಾಚ್ ಮಾಡಂತ ಹೇಳಿದರು. ಹೀಗಾಗಿ ನಾನು ಸ್ಟ್ರೇಟಾಗಿ ತೊಗೊಂಡು ಇವತ್ತು ಪೈಪಿಂಗ್ನ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂತಂದರೆ ನಿಮ್ಗೆ ಕ್ರಾಸಾಗಿ ಬಟ್ಟೆನ ತೊಗೊಂಡು ಯಾವ ರೀತಿಯಾಗಿ ಪೈಪಿಂಗ್ ಮಾಡೋದಂತ ಹೇಳಿ ಆಲ್ರೆಡಿ ವಿಡಿಯೋ ಒಳಗೆ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇವಾಗ ಪೈಪಿಂಗ್ಗೋಸ್ಕರ ಮತ್ತು ಡೋರಿ ಮಾಡೋದಕ್ಕೋಸ್ಕರ ಅಂಥೇಳಿ ಇವಾಗ ಬಟ್ಟೆನ ಕಟ್ ಮಾಡಿದ್ದೀನಿ. ನಾನು 1.25 ಇಂಚಾಗುವಷ್ಟು ಬಟ್ಟೆನ ಕಟ್ ಮಾಡಿದ್ದೀನಿ ಡೋರಿಗೋಸ್ಕರ ಅಂಥೇಳಿ. ಪೈಪಿಂಗ್ಗೋಸ್ಕರ ಅಂಥೇಳಿ 1 ಇಂಚಾಗುವಷ್ಟು ಕಟ್ ಮಾಡಿದ್ದೀನಿ. ಇವಾಗ ನಂತರ ಇವಾಗ ಪೈಪಿಂಗ್ ಮಾಡಲಿಕ್ಕೆ ಅಂಥೇಳಿ ನಾನು ಬ್ಲೌಸ್ದ ಎಡಭಾಗ ಏನೈತಲ್ಲ ಅಲ್ಲಿಂದನೇ ನಾನು ಪೈಪಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದೇ ಈಜಿ ಅನಿಸ್ತೈತಿ. ನೀವು ಪೈಪಿಂಗ್ ಬಟ್ಟೆ ಏನೈತಲ್ಲ ನೀವು ಫೋಲ್ಡ್ ಮಾಡಿ ಒಂದು 1/4 ಇಂಚ್ ಆಗೋಷ್ಟು ಫೋಲ್ಡ್ ಮಾಡಿ stitching ಮಾಡಿ ನಂತರ ಕೂಡ ಜಾಯಿಂಟ್ ಮಾಡ್ಬೋದು. ನಾನಿವಾಗ ಡೈರೆಕ್ಟಾಗಿಯೇ ಈ ರೀತಿಯಾಗಿ ಜಾಯಿಂಟ್ ಮಾಡ್ಲತ್ತೀನಿ. ಯಾಕಂದರೆ ಸ್ಟಾರ್ಟಿಂಗ್ ನಿಮಗೆ ಸರಿಯಾಗಿ ಪೈಪಿಂಗ್ ಬಟ್ಟೆನ ಕೊಡ್ಲಕ್ಕೆ ಬರೋಂಗಿಲ್ಲ ನಮ್ಗೆ ಅಂತ ಹೇಳಿದ್ರೆ ನೀವು ಆ ರೀತಿಯಾಗಿ ಒಂದು 1/4 ಇಂಚ್ ಆಗುವಷ್ಟು ಫೋಲ್ಡ್ ಮಾಡಿ ನಂತರ ನೀವು ಪೈಪಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಬೋದು. ಇವಾಗ ಬ್ಲೌಸ್ ಅಂದ್ರೆ normal blouse ಹಳ್ಳಿ ಒಳಗಂತೂ ಡೈಲಿ ವೇರ್ ಮಾಡ್ಲಿಕ್ಕೆ ಬ್ಲೌಸ್ ಬೇಕಾಗಿರ್ತಾವೆ. ಇದ್ರೊಳಗೆ ಮೇನ್ ನಾವು ಚೆನ್ನಾಗಿ ಬ್ಲೌಸ್ ಕಟಿಂಗ್ ಮಾಡಲಿಕ್ಕೆ ಕಲಿಬೇಕು, ನಂತರ stitching ಮಾಡಲಿಕ್ಕೆ, stitching ಬಂದ ನಂತರ ನಾವು ಮೇನ್ ಪೈಪಿಂಗ್ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ತುಂಬಾ ಪ್ರಾಕ್ಟೀಸ್ ಮಾಡಿ ನಂತರ ನಿಮಗೆ ನೀಟಾಗಿ ಬಂದೇ ಬರ್ತೈತಿ. ನೀವು ಫೈನಲಾಗಿ ನಾನು ಯಾವ ರೀತಿಯಾಗಿ ಪೈಪಿಂಗ್ ಬಂದೈತಿ ಅಂತ ಹೇಳಿ ತೋರಿಸ್ತೀನಿ. ತುಂಬ ನೀಟಾಗಿ ಕೂಡ ಬಂದಿತ್ತು. ಯಾಕಂತಂದ್ರೆ ಇವಾಗ ಬ್ಲೌಸ ಪೈಪಿಂಗ್ ಮಾಡಿದ ನಂತರ ಹೊರಳಕ್ಕೆ ಸ್ಟಾರ್ಟ್ ಆಯಿತು ಅಂತಂದ್ರೆ ತುಂಬಾ ಕಸ್ಟಮರ್ಸ ಕಡಿಮೆ ಆಗೋ ಚಾನ್ಸಸ್ ಇರ್ತೈತಿ. ಯಾಕಂತಂದ್ರೆ ಬ್ಲೌಸ್ ಹೈಲೈಟ್ ಅಂತಂದ್ರೆ ಪೈಪಿಂಗ್ ಅಂತ ಹೇಳ್ಬೋದು. ನೀವು ಥ್ರೆಡ್ ಪೈಪಿಂಗ್ ಮಾಡಿ ಅಥವಾ ನಾರ್ಮಲ್ ಪೈಪಿಂಗ್ ಮಾಡಿ ನೀಟಾಗಿ ಪೈಪಿಂಗು ಬರಬೇಕು. ನಿಮ್ಗೆ ಎಷ್ಟು ಚೆಂದಾಗಿ ಬೇಕಲ್ಲ ಅಷ್ಟು ಚೆಂದಾಗಿ ಪೈಪಿಂಗ್ ಮಾಡ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು, ನೀವು ನೋಡಿದ್ರೇ ಗೊತ್ತಾಗ್ತೈತಿ ಪೈಪಿಂಗ್ ಯಾವ ರೀತಿಯಾಗಿ ಬಂದೈತಿ ಅಂಥೇಳಿ. ಜಸ್ಟ್ ಜಾಸ್ತಿ ದಿನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾಗಿ ಪೈಪಿಂಗ್ ಮಾಡ್ಲಿಕ್ಕೆ ಬಂದೇ ಬರ್ತೈತಿ. ನಾನು stitching ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಪೈಪಿಂಗ್ ತುಂಬಾ ಇಷ್ಟಪಡ್ತಾರೆ. ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೈಪಿಂಗ್ ಬಂದಿದೆ ಅಂಥೇಳಿ. ಬ್ಲೌಸ್ ಹೈಲೈಟ ಪೈಪಿಂಗ್ ಅಂತ ಹೇಳ್ಬೋದು. ನೀವು ತುಂಬ ನೀಟಾಗಿ ಬ್ಲೌಸ್ ಫಿನಿಶಿಂಗ್ ಮಾಡೋಕೆ ಕಲ್ತ್ರಿ ಅಂತಂದ್ರೆ ಕಸ್ಟಮರ್ಸ್ ತಾನಾಗೇ ಜಾಸ್ತಿ ಆಗ್ತಾರೆ. ಇವಾಗ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಸ್ಲೀವ್ನ ಅಟ್ಯಾಚನ್ನು ಮಾಡೋಣಂತ. ಇವಾಗ ಸ್ಲೀವ್ ರೆಡಿ ಮಾಡಿ ಇಟ್ಕೊಂಡನಿ, stitching ಮಾಡಿ ಸ್ಲೀವ್ ರೌಂಡಿಂಗಲ್ಲಿ ಏನೈತಲ್ಲ stitching ಮಾಡಿ ಕಂಪ್ಲೀಟಾಗಿ ಇಟ್ಕೊಂಡನಿ. ಇವಾಗ ಬ್ಲೌಸ್ದ ಬಲಭಾಗಕ್ಕೆ ನಾನು ಸ್ಲೀವ್ನ ಜಾಯಿಂಟ್ ಮಾಡ್ಲಾಕತ್ತನಿ. ಫ್ರಂಟ್ ಪಾರ್ಟ್ ಏನೈತಲ್ಲ ಅದನ್ನ ಮುಂದ್ಗಡೆ ಬರೋ ರೀತಿಯಾಗಿ ಇಟ್ಕೋಬೇಕು. ಇವಾಗ ನಾನು ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಎಲ್ಲ ಬ್ಲೌಸ್ ಕಂಪ್ಲೀಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ. ಇವಾಗ ಬಲಭಾಗದನ್ನು ನಾನು ಮುಂದ್ಗಡೆ ಫ್ರಂಟ್ ಶೇಪಲ್ಲಿ ಮುಂದ್ಗಡೆ ಪಾರ್ಟ್ನ ಇಟ್ಕೊಂಡಿದ್ದೀನಿ. ಇವಾಗ ಸ್ಲೀವ್ ಫ್ರಂಟ್ ಶೇಪ್ ಏನು ತೆಗೆದಿದ್ದೀವಲ್ಲ ಅದನ್ನು ಕೂಡ ಇವಾಗ ಫ್ರಂಟ್ ಶೇಪ್ ಮುಂದ್ಗಡೆ ಬರೋ ರೀತಿಯಾಗಿ ಇಟ್ಕೋಬೇಕು. ಶೋಲ್ಡ್ರ್ ಜಾಯಿಂಟ್ ಏನು ಮಾಡಿದ್ವಿ ಅಲ್ಲಿಗೆ ನಾವು ಸ್ಲೀವ್ ಏನು ನಾಚ್ ಹಾಕಿರ್ತೀವಲ್ವ ಸೆಂಟ್ರ್, ಅದು ಕೂತ್ಕೊಳ್ಳೋ ರೀತಿಯಾಗಿ ನಾವು ಸ್ಟಿಚ್ ಮಾಡಬೇಕು. ಈ ರೀತಿಯಾಗಿ ಜಾಯಿಂಟ್ ಮಾಡಿಬಿಟ್ಟು ನೀವು ಮಧ್ಯದಿಂದನೇ stitching ಮಾಡ್ಬೋದು. ಸ್ಟಾರ್ಟಿಂಗ್ ನೀವು ಕನ್ಫ್ಯೂಷನ್ ಆಗ್ತೈತಿ ಅಂತಂದ್ರೆ ಮಧ್ಯದಿಂದಲೇ ನೀವು stitching ಮಾಡ್ಬೋದು. ಇಲ್ಲ ಈ ಸ್ಲೀವ್ನ ಈ ರೀತಿಯಾಗಿ ನೀವು ಜಾಯಿಂಟ್ ಮಾಡ್ಕೊಳ್ತಾ ಹೋಗಿ ಫಸ್ಟಿಂದಾನೇ stitching ಕೂಡ ಮಾಡ್ಬೋದು. ನಿಮಗೆ ಯಾವ ರೀತಿಯಾಗಿ ಈಸಿ ಅನಿಸುತ್ತೆಲ್ಲ ನೀವು ಆ ರೀತಿಯಾಗಿ ಮಾಡ್ಬೋದು. ಒಂದು ಕಾಲು ಇಂಚಾಗುವಷ್ಟು ಎಕ್ಸ್ಟ್ರಾ ಬಂದೈತಿ, ನೀವು ನೋಡ್ತಾ ಇರ್ಬೋದು.
ಇವಾಗ stitching ಮಾರ್ಜಿನ್ಗೋಸ್ಕರ ಎಷ್ಟು ಎಕ್ಸ್ಟ್ರಾ ತೊಗೊಂಡು ನಾವು ಕಟಿಂಗ್ ಮಾಡಿರ್ತೀವಲ್ವ, ಇವಾಗ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಎಕ್ಸ್ಟ್ರಾ ತೊಗೊಂಡಿದ್ನೆಲ್ಲ, ಇವಾಗ stitching ಹಾಕ್ತಾ ಹೊಂಟೀನಿ. ಶೋಲ್ಡ್ರಲ್ಲಿ ಕೂಡ ನಾನು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ನಿ. ಸೊ ಇವಾಗ ಅಷ್ಟು ಸ್ಟಿಚ್ ಮಾಡ್ಲಿಕ್ಕೆ ಹೊಂಟೀನಿ. ಮತ್ತು ನಾವು ಸ್ಲೀವ್ ಏನು ನಾಚ್ ಹಾಕಿರ್ತೀವಲ್ಲ ಸೆಂಟ್ರ, ಮತ್ತು ಅದು ಮತ್ತು ಶೋಲ್ಡ್ರ್ ಜಾಯಿಂಟ್ ಏನು ಮಾಡಿರ್ತೀವಲ್ಲ ಎರಡು ಒಂದೇ ಕಡೆ ಕೂತ್ಕೋಬೇಕು. ಈಗ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಸ್ಲೀವ್ ಶೇಪ್ ಏನೈತಲ್ಲ ಒಂದು ಸ್ವಲ್ಪ ಬ್ಲೌಸ ಫಿನಿಶಿಂಗ್ ಅಷ್ಟೊಂದು ನೀಟಾಗಿ ಬರೋಂಗಿಲ್ಲ. ಇವಾಗ ಒಂದು ಸೈಡ್ ಸ್ಲೀವ್ ಕಂಪ್ಲೀಟ್ ಆಯಿತು ಅಟ್ಯಾಚ್ ಮಾಡೋದು. ಇನ್ನೊಂದು ಸೈಡ್ ಸ್ಲೀವ್ನ ನಾನು ಅಟ್ಯಾಚ ಮಾಡ್ಲಾಕತ್ತೇನೆ. ಇವಾಗ ಏನೈತಲ್ಲ, ಮೊದಲಿಗೆ ನಾವು ಫ್ರಂಟ್ ಪಾರ್ಟನ್ನು ಮುಂದ್ಗಡೆ ಇಟ್ಕೊಂಡಿದ್ವಲ್ಲ, ಇವಾಗ ಬ್ಯಾಕ್ ಪಾರ್ಟನ್ನು ಮುಂದ್ಗಡೆ ಇಟ್ಕೊಂಡು ಸ್ಲೀವ್ ಏನೈತೆಲ್ಲ ಫ್ರಂಟ್ ಶೇಪ ಹಿಂದ್ಗಡೆ ಬರೋ ರೀತಿಯಾಗಿ ಇಟ್ಕೊಂಡು ಸ್ಟಿಚ ಮಾಡಬೇಕು. ಇದನ್ನು ಕೂಡ ಸ್ಲೀವ್ ಜಾಯಿಂಟ್ ಮಾಡುವಾಗ ಕೇರ್ಫುಲ್ಲಾಗಿ ನಾವು ಜಾಯಿಂಟ್ ಮಾಡಬೇಕಾಗ್ತೈತಿ. ಯಾಕಂತಂದ್ರೆ ಫ್ರಂಟ್ ಶೇಪ್ ಮಾಡಿರೋದು ಹಿಂದ್ಗಡೆ ಸ್ಟಿಚ್ ಮಾಡಿಬಿಟ್ವಿ ಅಂತಂದ್ರೆ ಬ್ಲೌಸ ಫಿನಿಶಿಂಗ ಚೆನ್ನಾಗಿ ಬರೋಂಗಿಲ್ಲ. ಇನ್ನೊಂದು ಸ್ಟಿಚ್ನ ಹಾಕ್ತೀನಿ. ಅಂದರೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಅದಕ್ಕೋಸ್ಕರ ಎರಡೆರಡು ಸ್ಟಿಚ್ನ ಹಾಕಬೇಕಾಕೈತಿ. ಇನ್ನೊಂದು ಇವಾಗ ಬ್ಯಾಕ್ ಪಾರ್ಟಲ್ಲಿ ಸೊಂಟದ ಬೆಲ್ಟ್ನ ನಾನು ಫೋಲ್ಡ್ ಮಾಡ್ಲತ್ತೀನಿ. 1.5 ಇಂಚ್ ಆಗಷ್ಟೇ ಎಕ್ಸ್ಟ್ರಾ ತೊಗೊಂಡಿದ್ವಲ್ವ, ಇವಾಗ ಅಷ್ಟನ್ನು ತೊಗೊಂಡು ಮೊದಲಿಗೆ ಫೋಲ್ಡ್ ಮಾಡ್ತೀನಿ. ಇಲ್ಲ ನೀವು ಬೇರೆ ಬಟ್ಟೆ ಅಟ್ಯಾಚ್ ಮಾಡ್ತೀನಿ ಅಂದರೂ ಕೂಡ ಮಾಡ್ಬೋದು. ನಾ ಇಲ್ಲಿ ಎಕ್ಸ್ಟ್ರಾ ಐತಲ್ಲ, ಹೀಗಾಗಿ ಅದನ್ನೇ ಫೋಲ್ಡ್ ಮಾಡಿ ಸ್ಟಿಚ ಮಾಡ್ಲಾಕತ್ತೀನಿ. ಇದಾದ ನಂತರ ನಾವಿವಾಗ ಡಾಟ್ ಪಾಯಿಂಟ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅಂತೇಳಿ ಸ್ಟಾರ್ಟಿಂಗ್ ಒಳಗೆ ಹೇಳಿನಲ್ಲ, ಇವಾಗ ಡಾಟ್ ಪಾಯಿಂಟ್ನ ಎರಡು ಸೈಡ್ ಡಾಟ್ನ ಇವಾಗ ಹಿಡಿತೀನಿ. ನಿಮ್ಮ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಎಷ್ಟು ಇರುತ್ತಲ್ಲ ಆ ಬ್ಲೌಸ್ ಒಳಗೆ ನೋಡಿಕೊಂಡು ನೀವು ಈ ಡಾಟ್ ಲೆಂತ್ನ ನೀವು ಚೆಕ್ ಮಾಡಿಬಿಟ್ಟು ಸ್ಟಿಚ್ನ ಮಾಡ್ಬೋದು. ನಾನು ಇಲ್ಲಿ ಒಂದು 3.5 ಇಂಚ್ ಆಗೋಷ್ಟು ಮಾರ್ಕ್ ಮಾಡಿದ್ನಲ್ಲ, ಅಷ್ಟಕ್ಕೆ ಇವಾಗ ಸ್ಟಿಚ್ನ ಮಾಡ್ಲಕತ್ತೀನಿ. ಇವಾಗ ಆದ ನಂತರ ಏನು ಸೈಡ್ ಫಿಟ್ಟಿಂಗ್ ಲೈನನ್ನು ಮಾರ್ಕ್ ಮಾಡ್ತೀನಿ. ನಾನು 1.5 ಇಂಚ್ ಆಗುವಷ್ಟು ಸ್ಟಿಚಿಂಗ್ಗೋಸ್ಕರ ಅಂಥೇಳಿ, stitching ಮಾರ್ಜಿನ್ಗೋಸ್ಕರ ಅಂತೇಳಿ ಎಕ್ಸ್ಟ್ರಾ ತೊಗೊಂಡಿದ್ನಲ್ಲ, ಈಗ 1.5 ಇಂಚ್ ಆಗುವಷ್ಟು ಎಲ್ಲ ಮಾರ್ಕ್ನ ಹಾಕ್ತೀನಿ.
ಹಾಕಾದ ನಂತರ ನಿಮ್ಗೆ stitching ಎಷ್ಟು ಸ್ಟಿಚ್ ಹಾಕಬೇಕಲ್ಲ, 3 ಅಥವಾ ನಾವು ಪ್ರತಿ ಬ್ಲೌಸ್ಗೆ ಏನೈತಲ್ಲ 3ರಿಂದ 4 ಸ್ಟಿಚ್ನ ಹಾಕ್ತೀನಿ. ನೀವು ಸ್ಟ್ರೇಟಾಗಿ ಈ ರೀತಿಯಾಗಿ ಲೈನ್ ಬರಬೇಕು ಅಂತಂದರೆ ನೀವು ಬ್ಲೌಸ್ ಕಟ್ಟಿಂಗ್ ಏನೈತಲ್ಲ ಕೇರ್ಫುಲ್ಲಾಗಿ ಸ್ಟಿಚ್ ಕಟ್ಟಿಂಗ ಮಾಡಬೇಕಾಕತಿ. ನೀವು ಒಂದೆರಡು ಬ್ಲೌಸ್ನ ಕಟ್ಟಿಂಗ್ ಮಾಡಿದ ನಂತರ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಮತ್ತು ಅಳತೆ ಮಾಡೋದು ಅಂಥೇಳಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತೈತಿ. ಇವಾಗ ಸೈಡ ಫಿಟ್ಟಿಂಗ್ ಲೈನನ್ನು ಹಾಕೋದು ಕಂಪ್ಲೀಟ್ ಆಯಿತು. ಇವಾಗ ಸೊಂಟ ಸುತ್ತಳತೆನ ನಾನು ಚೆಕ್ ಮಾಡ್ಲಾಗ್ತೇನೆ. 28 ಟೋಟಲಾಗಿ 28 ಬರಬೇಕು. ಹಂಗೆ ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ 28 ಬಂದೈತಿ. ಹೆಚ್ಚು ಕಡಿಮೆ ಬಂದ್ರೆ ಸ್ವಲ್ಪ ನೀವು ಸ್ಟಿಚ್ನ ಹಾಕ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಆ ಫುಲ್ ಬ್ಲೌಸ ಕಂಪ್ಲೀಟ ಆಯಿತು. ನಾನು ಇದನ್ನು ಬ್ಲೌಸ್ ಅಳತೆಯಿಂದ ಹಿಡಿದು ಆ ಬ್ಲೌಸ್ ಮಾರ್ಕಿಂಗು, ಕಟ್ಟಿಂಗು ಮತ್ತು stitching ನ ನಾನು ಬೇರೆ ಬೇರೆ ವಿಡಿಯೋ ಒಳಗೆ ಹೇಳ್ಕೊಟ್ಟಿದ್ದೀನಿ. ನಿಮಗೆ ನಿಧಾನವಾಗಿ ಅರ್ಥ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಫೈನಲಾಗಿ ಬ್ಲೌಸ ಕಂಪ್ಲೀಟ್ ಆಯಿತು. ಈ ಒಂದು blouse stitching video ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದ್ರೆ ಚಾನಲ್ಗೆ ಲೈಕ್ ಮಾಡಿರಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತು ನೆಕ್ಸ್ಟ್ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ರಿಗೂ ಕೂಡ ಧನ್ಯವಾದಗಳು.